ನಮಸ್ಕಾರ, ನನ್ನ ಹೆಸರು ಉದಯ್ ಅಂತಂದು ಹೇಳ್ಬಿಟ್ಟು, Shivamoga district, shikaripura taluk, Hirejambur ಗ್ರಾಮ. ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋದು ಉದ್ದೇಶ ಏನಂತಂದರೆ, ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಪ್ರಥಮ ಸ್ಥಾನದಲ್ಲಿ ಯಾವ ಅಡಿಕೆ ತಳಿ ಇದೆ, ಎರಡನೇ ಸ್ಥಾನದಲ್ಲಿ ಯಾವ ಅಡಿಕೆ ತಳಿ ಇದೆ, ಮೂರನೇ ಸ್ಥಾನದಲ್ಲಿ ಯಾವ ಅಡಿಕೆ ತಳಿ ಇದೆ, ನಾಲ್ಕನೇ ಸ್ಥಾನದಲ್ಲಿ ಯಾವ ಅಡಿಕೆ ತಳಿ ಇದೆ, ಐದನೇ ಸ್ಥಾನದಲ್ಲಿ ಯಾವ ಅಡಿಕೆ ತಳಿ ಇದೆ, ಐದು ಅಡಿಕೆ ತಳಿಯನ್ನು ಕೂಡ ನಾನಿಲ್ಲಿ ತಂದು ಇಟ್ಕೊಂಡಿದ್ದೇನೆ. ಈಗ ಐದು ತಳಿನೂ ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಅದು ಎಷ್ಟು ಇಳುವರಿ ಕೊಡುತ್ತೆ, ಅದು ಯಾವ ಭಾಗದಲ್ಲಿ ಬೆಳೀತಾರೆ, ಅದು ಯಾವ ಭಾಗದಲ್ಲಿ ಅತಿ ಹೆಚ್ಚು ಮಾರ್ಕೆಟಿಂಗ್ ಮಾಡ್ತಾರೆ ಅನ್ನೋದನ್ನು ನಾನು ಒಂದೊಂದೇ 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 ಹೇಳ್ತಾ ಹೋಗ್ತೀನಿ. ಇಲ್ಲೇ ಪ್ರಥಮ ಸ್ಥಾನದಲ್ಲಿ ಇರ್ತಕ್ಕಂಥ ಅಡಿಕೆ ಗೊನಿ ನಮ್ಮ ಸುರೇಶ್ ಅಣ್ಣರು ಎತ್ಕೊಂತಾರೆ. ಎತ್ತಿಗೆರೆ ಸುರೇಶ್ ಅಣ್ಣರು. ಎಷ್ಟು ಕೆಜಿ ಇರ್ಬೋದು ಸುರೇಶ್ ಅಣ್ಣದ ಗೊನೆ?
ಒಂದು 20-25 ಕೆಜಿ ಐತ್ರಿ.
ಇದು ನಮ್ಮ ಭಾರತ ದೇಶದಲ್ಲೇ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ಗೊನೆ. ಇದು ಒಂದು ಗೊನೆ ಬಂದ್ಬಿಟ್ಟು 20ರಿಂದ 25 ಕೆಜಿ ಗೊನೆ. ಇದು ಒಂದು ಗೊನೆ ಬಂದ್ಬಿಟ್ಟು. ಇದನ್ನು ಅತಿ ಹೆಚ್ಚಾಗಿ ಎಲ್ಲಿ ಬೆಳೀತಾರಪ್ಪ ಅಂತ ಅಂದ್ರೆ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ ಮತ್ತು ಕರಾವಳಿ ಭಾಗಗಳಲ್ಲಿ ಅತಿ ಹೆಚ್ಚಾಗಿ ಬೆಳೀತಾರೆ ಈ ಅಡಿಕೆಯನ್ನು. ಇದು ಬೇರೆ ಬೇರೆ ಪ್ರದೇಶದಲ್ಲೂ ಕೂಡ ಈ ಅಡಿಕೆ ತಳಿಯನ್ನು ಬೆಳಿಬೋದು. ಇದೇ ನಮ್ಮ ಭಾರತ ದೇಶದಲ್ಲಿ ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿ. ಇದು ಚಪ್ಪಡಿ ಆಕಾರದಲ್ಲಿ ಬರುತ್ತೆ. ಆಮೇಲೆ ಔಟ್ ಆಫ್ ಕಂಟ್ರಿಗೆ ಅಂದರೆ ಹೊರದೇಶಕ್ಕೆ ರಫ್ತು ಆಗಂಥ ಅಡಿಕೆ ತಳಿ ಕೂಡ ಇದೆ. ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿ ಕೂಡ ಇದೆ. ಇದನ್ನು ಅತಿ ಹೆಚ್ಚಾಗಿ ಅವರು 80% ಚಾಲಿ ಮಾಡ್ತಾರೆ, 80% ಕೆಂಪು ಚಾಲಿ ಮಾಡ್ತಾರೆ, 25% ಕೆಂಪು ರಾಶಿ ಅಡಿಕೆ ಮಾಡ್ತಾರೆ. ಭಾರತ ದೇಶದಲ್ಲಿರ್ತಕ್ಕಂಥ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿ ಬಂದ್ಬಿಟ್ಟು ಮೋಹಿತ್ ನಗರ ಅಂತಂದೇಳಿ. ಸುರೇಶಣ್ಣ, ಇದೊಂದು ಗೊನೆ ಹಿಡ್ಕೊಳ್ಳೋಣ. ಮೋಹಿತ್ ನಗರ ಅಡಿಕೆ ತಳಿ ಗೊನಿಗೆ ತೋರ್ಸೋಣ ಅವ್ರಿಗೆ. ಮೋಹಿತ್ ನಗರ ಅಂತಂದೇಳಿ ನಮ್ಮ ಭಾರತ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿ ಬಂದ್ಬಿಟ್ಟು ಮೋಹಿತ್ ನಗರ. ಇದು ಮಿನಿಮಮ್ ಒಂದು ಮರಕ್ಕೆ ಒಂದೇ ಗೊನೆ ಅಂತ ಇಟ್ಕೊಂಡ್ರು 15ರಿಂದ 20 ಕೆಜಿ ವೇಟ್ ಇರುತ್ತೆ ಇದು ಒಂದು ಗೊನೆ. ಇದು ಚಾಲಿಗೂ ಬರುತ್ತೆ, ಇದು ಚಾಲಿಗೂ ಬರುತ್ತೆ, ಕೆಂಪಡಿಕೆಗೂ ಬರುತ್ತೆ, ಇದು ಚಾಲಿಗೂ ಬರುತ್ತೆ. ಇದು ನಮ್ಮ ಭಾರತ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿ. ಇದು ಬಂದ್ಬಿಟ್ಟು ಇದು ಕಾಣಿ. ಇದು ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ದಾವಣಗೆರೆ ಸೈಡ್ ಬೆಳೀತಕ್ಕಂಥ ಅಡಿಕೆ ತಳಿ. ದಾವಣಗೆರೆ, ಚನ್ನಗಿರಿ ಈ ಭಾಗದಲ್ಲಿ ಬೆಳೀತಕ್ಕಂಥ ಅಡಿಕೆ ತಳಿ ಬಂದ್ಬಿಟ್ಟಿದ್ದು. ಇದು ಮೂರನೇ ಸ್ಥಾನದಲ್ಲಿದೆ. ಇದು ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿ. ದಾವಣಗೆರೆ, ಚನ್ನಗಿರಿ ಸೈಡ್ ಬೆಳೀತಾರಲ್ವ ಅಡಿಕೆ, ಅದು ಬಂದ್ಬಿಟ್ಟು ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿ ಇದು. ಈಗ ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿಯನ್ನು ನಾವು ತೋರಿಸ್ತೇವೆ. ಇದ್ರ ವೇಟ್ ಬಂದ್ಬಿಟ್ಟು ಇದು ದಾವಣಗೆರೆ, ಚನ್ನಗಿರಿದು 10ರಿಂದ 14 ಕೆಜಿ ಒಳಗಡೆ ಇರ್ತಕ್ಕಂಥ ಅಡಿಕೆ ತಳಿ ಇದು.
10ರಿಂದ 14 kg ಒಳಗಿರ್ತಕ್ಕಂಥ ಅಡಿಕೆ ತಳಿ. ದಾವಣಗೆರೆ ಮತ್ತು ಚನ್ನಗಿರಿಲಿ ಇದನ್ನು ಹೈಯೆಸ್ಟಾಗಿ ಬೆಳೀತಾರೆ. ಸ್ವಲ್ಪ ಸಣ್ಣ ಅಡಿಕೆ, ಸ್ವಲ್ಪ ಸಿಪ್ಪೆ ತೆಳುವಿದು. ಇದು ಮಿಷನ್ ಕಟಿಂಗಿಗೂ ಕೂಡ ಬರುತ್ತೆ. ಈಗ ನಾಲ್ಕನೇ ಸ್ಥಾನದಲ್ಲಿ ಇರ್ತಕ್ಕಂಥ ಅಡಿಕೆ ತಳಿ. ನಾಲ್ಕನೇ ಸ್ಥಾನದಲ್ಲಿ ಇರ್ತಕ್ಕಂಥ ಅಡಿಕೆ ತಳಿ ಬಂದ್ಬಿಟ್ಟು ತೀರ್ಥಹಳ್ಳಿದು. ತೀರ್ಥಹಳ್ಳಿದು ನಾಲ್ಕನೇ ಸ್ಥಾನದಲ್ಲಿ ಇರ್ತಕ್ಕಂಥ ಅಡಿಕೆ ತಳಿ. ಇದು ಚಾಲಿಗಷ್ಟೇನು ಮೀಸಲಲ್ಲ ಇದು ಅಡಿಕೆ. ಇದು ರಾಶಿ ಅಡಿಕೆ, ಕೆಂಪು ಅಡಿಕೆ ಮಾಡಲಿಕ್ಕೆ ಬಹಳ ಯೋಗ್ಯವಾಗಿರ್ತಕ್ಕಂಥ ಅಡಿಕೆ ಇದು. ಇದು ನಮ್ಮ ಭಾರತ ದೇಶದಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದು ನಾಲ್ಕನೇ ಸ್ಥಾನದಲ್ಲಿ ಇದೆ. ಇದು ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿ ಇದು. ಚಾಲಿಗೆ ಅಷ್ಟೇನು ಸೂಕ್ತವಲ್ಲಿದೆ, ಬಟ್ ಆದರೂ ಕೂಡ ಕೆಂಪು ಅಡಿಕೆಗೆ ಬಹಳ ಸೂಕ್ತವಾಗಿರ್ತಕ್ಕಂಥ ಅಡಿಕೆ ತಳಿ ಇದು. ಇದು ನಾಲ್ಕನೇ ಸ್ಥಾನದಲ್ಲಿದೆ ಇಳುವರಿಯಲ್ಲಿ. ಐದನೇ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿನೇ ಸುರೇಶಣ್ಣ ಎತ್ತು. ಐದನೇ ಸ್ಥಾನದಲ್ಲಿರ್ತಕ್ಕಂಥ ಇನ್ನೊಂದು ಎತ್ತು ಸುರೇಶಣ್ಣ. ಐದನೇ ಸ್ಥಾನದಲ್ಲಿರ್ತಕ್ಕಂಥ ಅಡಿಕೆ ತಳಿನೇ ನಮ್ಮ ಸಾಗರದ ತಳಿ. ಇದು 8ರಿಂದ 10, ಲಾಸ್ಟ್ ಒಂದು 12 kg ಗೊನೆ ಬರುತ್ತೆ. ಇದು ಫೈನಲ್ ಚೆನ್ನಾಗಿ ಬೆಳೆದಿದ್ದಾರೆ ಅಂದ್ರೆ ಒಟ್ಟರಾಶಿಯಲ್ಲಿ ಒಂದು 12 kg ಗೊನೆ ಬರುತ್ತೆ. ಇದು ಚಾಲಿಗೇನು ಅಷ್ಟೇನು ಸೂಕ್ತವಲ್ಲ, ಇದು ಕೆಂಪಡಿಕೆಗೆ ಸೂಕ್ತ. ಇದು ಕೆಂಪಡಿಕೆ ಮಾಡಲಿಕ್ಕೆ ತುಂಬ ಒಳ್ಳೇದಿದು. ಇದು ಬರುತ್ತೆ. ಅಡಿಕೆಯ ಔಟಾನ್ ಬಂದ್ಬಿಟ್ಟು SAS1 ತಳಿ ಇದೆಯಲ್ಲ, 1 ಕ್ವಿಂಟಲ್ ಚಾಲಿ, ಇದನ್ನು 80% ಕೆಂಪು ಅಡಿಕೆ ಚಾಲಿ ಮಾಡೋದ್ರಿಂದ ಚಾಲಿ ಅಡಿಕೆ 1 ಕ್ವಿಂಟಲ್ ಚಾಲಿ ಅಡಿಕೆಯಲ್ಲಿ 20 kg ಮೇಲೆ ಔಟಾನ್ ಬರುತ್ತೆ. ಇದು 20 kg ಮೇಲೆ ಔಟಾನ್ ಬರುತ್ತೆ. ಮೋಹಿತ್ ನಗರ ಬಂದ್ಬಿಟ್ಟು 1 ಕ್ವಿಂಟಲ್ ಹಸಿಕಾಯಿಗೆ ಕೆಂಪು ರಾಶಿ ಅಡಿಕೆ ಮಾಡೋದ್ರಿಂದ, 1 ಕ್ವಿಂಟಲ್ ಹಸಿಕಾಯಿಗೆ ಕೆಂಪು ರಾಶಿ ಅಡಿಕೆ ಮಾಡೋದ್ರಿಂದ 18ರಿಂದ 19 kg ರಾಶಿ ಅಡಿಕೆ ಬರುತ್ತೆ. ಇದರಲ್ಲಿ 17, 18, 19 kg ರಾಶಿ ಅಡಿಕೆ ಬರುತ್ತೆ. ಈ ದಾವಣಗೆರೆ ಮತ್ತು ಚನ್ನಗಿರಿ ಅಡಿಕೆ ಬಂದ್ಬಿಟ್ಟು 16ರಿಂದ 17 kg, 16ರಿಂದ 17 kg ಅಷ್ಟು ಕೆಂಪು ಅಡಿಕೆ ಬರುತ್ತೆ. 16ರಿಂದ 17 kg ಅಷ್ಟು ಕೆಂಪು ಅಡಿಕೆ ಬರುತ್ತೆ. ಅದೇ ನಮ್ಮ ತೀರ್ಥಹಳ್ಳಿದ ಅಡಿಕೆ ಬಂದ್ಬಿಟ್ಟು 15ರಿಂದ 16 kg ಅಷ್ಟು ಕೆಂಪು ಅಡಿಕೆ ಬರುತ್ತೆ. 1 ಕ್ವಿಂಟಲ್ ಹಸಿಕಾಯಿಗೆ, 1 ಕ್ವಿಂಟಲ್ ಹಸಿಕಾಯಿಗೆ 16ರಿಂದ 17 kg ಅಷ್ಟು ಬರುತ್ತೆ. ಅದೇ ನಮ್ಮ ಸಾಗರ ಮತ್ತು ಶಿವಮೊಗ್ಗದ ಅಡಿಕೆಯಲ್ಲಿ, ಸಾಗರ ಮತ್ತು ಶಿವಮೊಗ್ಗದ ಅಡಿಕೆಯಲ್ಲಿ 14ರಿಂದ 15.5, 14ರಿಂದ 15.5, 16 kg, 14ರಿಂದ 15.5, 16 kg ಔಟಾನ್ ಬರುತ್ತೆ. ಈ ವಿಡಿಯೋವನ್ನು ಮಾಡಲಿಕ್ಕೆ ಕಾರಣ ಏನಪ್ಪ ಅಂತ ಹೇಳಿದರೆ, ಪಕ್ಕದ ತೋಟಕ್ಕೂ ನಮ್ಮ ತೋಟಕ್ಕೂ ಡಿಫ್ರೆನ್ಸ್ ಇದೆ. ಕಾರಣ ಏನಂತಂದರೆ, ನಮ್ಮ ತೋಟ ಬಂದ್ಬಿಟ್ಟು ಒಂದು 12 ಎಕರೆ ಇದೆ. 4 ಎಕರೆ ಒಂದು ಭಾಗ, ಮತ್ತೊಂದು 5 ಎಕರೆ ಒಂದು ಭಾಗ, ಮತ್ತೊಂದು 2-3 ಎಕರೆ ಒಂದು ಭಾಗ ಇದೆ. ಅಲ್ಲಿ ತಳಿಗಳ ಆಯ್ಕೆಯನ್ನು ಇಂಪಾರ್ಟೆಂಟಾಗಿ ಹಾಕೊಂಡಿದ್ದೇವೆ ನಾವು. ನಮ್ಮ ತೋಟದಲ್ಲಿ 1 ಎಕರೆಗೆ ನಾವು 100 ಕ್ವಿಂಟಲ್ ಮೇಲೆ ಹಸಿ ಕಾಯನ್ನು ಕೆಡಗಿದ್ರೆ, ಪಕ್ಕದ ತೋಟದಲ್ಲಿ 60ರಿಂದ 70 ಕ್ವಿಂಟಲ್ ಕಾಯನ್ನು ಕೆಡಕ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ ತಳಿಗಳ ಆಯ್ಕೆ. ಇದು SAS1 ತಳಿ ಬಂದು ನಮ್ಮ 4 ಎಕರೆ ಅಡಿಕೆ ತೋಟ ಇದೆ.
ಇದು ಅತ್ಯಂತ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಅಡಿಕೆ ತಳಿ ಇದು. ಇದು 4 ಎಕರೆ ಇದೆ. ಒಂದು ಗೊನೆನೇ 25 kg ಬಂತಂದರೆ 3 ಗೊನೆ ಬಿಟ್ಟರೆ ಒಂದು 60ರಿಂದ 70 kg ಅಡಿಕೆ ಬಿಡುತ್ತೆ. ಅಲ್ಲಿಗ ಒಂದು ಎಕರೆಗೆ 600ರಿಂದ 650 ಮರ ಕೂತ್ರೆ ಎಷ್ಟಾಗುತ್ತೆ? ಅಷ್ಟು ಇಳುವರಿ ಕೊಡಬಲ್ತಕ್ಕಂಥ ಒಂದು ಅಡಿಕೆ ತಳಿ. ತಳಿಗಳ ಆಯ್ಕೆನೇ ಇಂಪಾರ್ಟೆಂಟ್ ಇಲ್ಲಿ. ಎರಡನೇದು ಇದು ಸಹ ಅಷ್ಟೇ, ಈ ಮೋಹಿತ್ ನಗರ ಅಡಿಕೆ ತಳಿನೂ ಅಷ್ಟೇ. ಇದು ಅತ್ಯಂತ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ಅಡಿಕೆ ತಳಿ. ಒಂದು ಗೊನೆ ಬಂದ್ಬಿಟ್ಟು 15ರಿಂದ 20 kg ಅಡಿಕೆ ಗೊನೆ ಬಂದರೆ ಒಂದು 600ರಿಂದ 650 ಮರಕ್ಕೆ ಎಷ್ಟಾಯಿತು? ಆ ಲೆಕ್ಕದಲ್ಲಿ ಇದು ಕೂಡ ಅಷ್ಟೇ ಇಳುವರಿ ಕೊಡ್ತದೆ. ಇದು ಮೂರನೇ ಸ್ಥಾನದ್ದು ಈ ಗೊನೆ. ಈಗ ನಾವು ಎಲ್ಲಿ ಆಯ್ಕೆ ಮಾಡ್ಕೊಬೇಕು, ಈ 5 ತಳಿಯಲ್ಲಿ ನಾವು ಯಾವುದನ್ನು ಆಯ್ಕೆ ಮಾಡ್ಕೊಬೇಕು ಅನ್ನೋದು ಜನರ ನಿರ್ಧಾರ. ಯಾವುದು ಅತಿ ಹೆಚ್ಚು ಕೊಡುತ್ತೆ, ಯಾವುದು ಅತಿ ಅತಿ ಕಡಿಮೆ ಕೊಡುತ್ತೆ ಅನ್ನೋದೇ ಇವು 5 ಭಾಗ ಇದಾವೆ. ನಮ್ಮ ಕರ್ನಾಟಕದಲ್ಲಿ ಒಂದು 5 ಜಾತಿ ಅಡಿಕೆ ತಳಿಯನ್ನು ಬೆಳೀತಾರೆ. 1, 2, 3, 4, 5 ತಳಿ ಇದೆ. ಒಂದನೇದು ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ. ಎರಡನೇದು ಮೈದಾನ ಪ್ರದೇಶಗಳಲ್ಲಿ ಬೆಳೀತಕ್ಕಂಥ ಮೋಹಿತ್ ನಗರ. ಮೂರನೇದು ಚನ್ನಗಿರಿ ಮತ್ತು ದಾವಣಗೆರೆ ತಳಿ. ನಾಲ್ಕನೇದು ತೀರ್ಥಹಳ್ಳಿ ತಳಿ. ಐದನೇದು ಮತ್ತು ಸಾಗರ ಮತ್ತು Shivamoga district ಇನ ತಳಿ. ಇದರಲ್ಲಿ ಅತಿ ಹೆಚ್ಚು ಇಳುವರಿ ಯಾವುದು ಕೊಡ್ತದೆ ಅಂತ ನಾನು ಹೇಳಿದ್ದೇನೆ. ಎರಡನೇ ಸ್ಥಾನದಲ್ಲಿ ಯಾವ್ದೈತಿ ಅಂತಂದು ಸಹ ಹೇಳಿದ್ದೇನೆ. ಮೂರನೇ ಸ್ಥಾನದಲ್ಲಿ ಯಾವ್ದೈತಿ ಅಂತಂದು ಸಹ ಹೇಳಿದ್ದೇನೆ. ನಾಲ್ಕನೇ ಸ್ಥಾನದಲ್ಲಿ ಯಾವ್ದೈತಿ ಅಂತಂದು ಸಹ ಹೇಳಿದ್ದೇನೆ. ಐದನೇ ಸ್ಥಾನದಲ್ಲಿ ಸಹ ಯಾವ್ದೈತಿ ಅಂತಂದು ಸಹ ಹೇಳಿದ್ದೇನೆ. ರೈತರಲ್ಲಿ ಕೇಳ್ಕೊಳ್ಳೋದು ನಾನು ಇಷ್ಟೇ, ಅಡಿಕೆ ಸೊಸೆ ನಿಮ್ಗೆ 5 ಕ್ವಾಲಿಟಿ ಅಡಿಕೆ ಸೊಸೆ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಸಿಗುತ್ತೆ. ನಾನು ಬಂದ್ಬಿಟ್ಟು SAS 1 ತಳಿದು ಅಡಿಕೆ ಸೊಸೆ ಮಾಡ್ತೇನೆ, ಮೋಹಿತ್ ನಗರದ್ದು ಅಡಿಕೆ ಸೊಸೆ ಮಾಡ್ತೇನೆ. ಯಾಕಂದ್ರೆ ಅದು ಪ್ರಥಮ ಸ್ಥಾನದಲ್ಲಿದೆ, ಇದು ದ್ವಿತೀಯ ಸ್ಥಾನದಲ್ಲಿದೆ. ಅಡಿಕೆ ಸೊಸೆ ನಿಮಗೆ ಎಲ್ಲಿ ಬೇಕಲ್ಲೇ, ಎಷ್ಟು ಬೇಕಷ್ಟು, ಯಾರು ಬೇಕಾದ ಹತ್ರನೂ ಸಿಗ್ತದೆ. ನೀವು ಹೊಸದಾಗಿ ಅಡಿಕೆ ತೋಟ ಮಾಡ್ತಕ್ಕಂಥ ರೈತರೇನಿದಾರಲ್ಲ, ತಳಿಗಳ ಆಯ್ಕೆನೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ವರ್ಷ ಲೇಟ್ ಆಗುತ್ತೆ ಅಥವಾ 6 ತಿಂಗಳು ಲೇಟ್ ಆಗುತ್ತೆ ಸೊಸೆ ಸಿಗೋದು, ಅಥವಾ ಇವತ್ತ ಸಿಗುತ್ತೋ ಗೊತ್ತಿಲ್ಲ. ಆದರೆ ತಳಿಗಳದ್ದೇ ಇಂಪಾರ್ಟೆಂಟ್. ನೀವು ಏನು ತಳಿಗಳ ಆಯ್ಕೆ ಮಾಡ್ಕೊಂಡು ನಾಟಿ ಮಾಡ್ತೀರಲ್ವಾ, ಈಗ ಒಂದು ಎಕರೆಗೆ 600ರಿಂದ 650 ಗಿಡ ನಾಟಿ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಯಾವ ತಳಿಯನ್ನು ಆಯ್ಕೆ ಮಾಡ್ಕೊಂತೀರಿ? ನಾಳೆ ನಾನು 100 ಕ್ವಿಂಟಲ್ ಅಡಿಕೆ ಕೆಡಕ್ಬೇಕಂದ್ರೆ ನಾನು ಯಾವ ತಳಿಯ ಅಡಿಕೆ ಗಿಡವನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಒಟ್ರಾಸಿ ನೀವು ಯಾವುದೋ ಒಂದು ತಳಿಯನ್ನು ಆಯ್ಕೆ ಮಾಡ್ಕೊಂಡ್ರಿ ಅಂತ ಇಟ್ಕೊಳ್ರಿ, ನಂದು ಬರೀ 40 ಕ್ವಿಂಟಲ್ ಬರ್ತಾ ಇದೆ, ನಂದು ಬರೀ 60 ಕ್ವಿಂಟಲ್ ಬರ್ತಾ ಇದೆ ಹಸಿಕಾಯಿ ಅಂತ ಅಂದ್ರೆ ಅದು ಅಡಿಕೆ ತೋಟದ್ದಾಗ್ಲಿ ಭೂಮಿದಾಗ್ಲಿ ಯಾವ್ದ್ರದ್ದು ಪ್ರಾಬ್ಲಮ್ ಅಲ್ಲ, ಫಸ್ಟ್ ತಳಿದ ಪ್ರಾಬ್ಲಮ್.
ಯಾವುದೋ ಒಂದು.
ತಳಿದ ಹೆಂಗ್ ಪ್ರಾಬ್ಲಮ್ ಅಂದ್ರೆ, ಈಗ HF ಆಕ್ಳಕ್ಕೂ ನಾಟಿ ಆಕ್ಳಕ್ಕೂ ಬಹಳ ಡಿಫ್ರೆನ್ಸ್ ಇರುತ್ತೆ. HF ಆಕಳ 10 ಲೀಟರ್ ಹಾಲು ಹಿಂಡುತ್ತೆ, ಅದೇ ಆಕಳ, ಅದೇ ಹುಲ್ಲು, ಅದೇ ಬೂಸ, ಅದೇ ಕೆಲಸ, ಅದೇ ಕಾರ್ಯ ಎಲ್ಲ ಅದು ಒಂದೇ. ನಾಟಿ ಆಕಳ ಏನ್ ಮಾಡುತ್ತೆ, 2 ಲೀಟರ್ ಹಾಲು ಹಿಂಡುತ್ತೆ, ಅದೇ ಹುಲ್ಲು, ಅದೇ ಖರ್ಚು, ಎಲ್ಲದೂ ಅದೇ. ಇದು ಅದೇ ತರ, ಇದು ಹೈಯೆಸ್ಟ್ ಕೊಡುತ್ತೆ ಫಸಲು, ಅದು ಸ್ವಲ್ಪ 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 ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ 10-20 ತಳಿ ಅಡಿಕೆ ಸಸಿ ಇದಾವೆ ಇವತ್ತು 10-20 ತಳಿ ವೆರೈಟಿಯಲ್ಲಿ ಅಡಿಕೆ ಸೊಸೆ ಮಾಡಲಾಗುತ್ತೆ. ಅದರಲ್ಲಿ ಯಾವುದು ಫಸ್ಟ್ ಇದೆ, ಯಾವುದು ಎರಡನೇ ಸ್ಥಾನದಲ್ಲಿದೆ, ಯಾವುದು ಮೂರನೇ ಸ್ಥಾನದಲ್ಲಿದೆ, ಯಾವುದು ಯಾವ ಏರಿಯಾದಲ್ಲಿ ಸಿಗುತ್ತೆ, ನಮ್ಮ ಏರಿಯಾಕ್ಕೆ ಅದು ಉತ್ತಮ ಆಗುತ್ತಾ ಇಲ್ವಾ ಅನ್ನೋದನ್ನು ಯೋಚನೆ ಮಾಡಿ ನಾಟಿ ಮಾಡತಕ್ಕಂಥ ತುಂಬ ಒಳ್ಳೆಯದು. ಇದೆಲ್ಲ ಮೋಹಿತ್ ನಗರದ ಅಡಿಕೆ ಸಸಿ ತಳಿಗಳು. ಈ ವರ್ಷದಿಂದ ನಾನು 5 kg, 10 kg, 3 kg, 1 kg ಪಾಕೆಟ್ಗಳನ್ನು ಮಾಡ್ತಾ ಇದ್ದೇನೆ. ಅತಿ ಹೆಚ್ಚು ಸೇಲ್ ಇರೋದ್ರಿಂದ, ಮುಂಗಡವಾಗಿ ಅತಿ ಹೆಚ್ಚು ಸೇಲ್ ಇರೋದ್ರಿಂದ ನನಗೆ 1 ತಿಂಗಳು ಅಥವಾ 2 ತಿಂಗಳು ಅಥವಾ 3 ತಿಂಗಳು ಮುಂಚಿತವಾಗಿ ಹೇಳಿದರೆ ಮಾತ್ರ ನಾನು ಸಸಿಯನ್ನು ಕೊಡಲಿಕ್ಕೆ ಸಾಧ್ಯ. ಯಾಕಂದರೆ ತಳಿಗಳ ಆಯ್ಕೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ವರ್ಷಕ್ಕೊಂದು 25,000ದಿಂದ 30,000 ಸಸಿಗಳನ್ನು ಮಾತ್ರ ಮಾಡ್ತಾ ಇದ್ದೇನೆ. ಮುಂಚಿತವಾಗಿ ಹೇಳಿದವರಿಗೆ ಕೊಡ್ಲಿಕ್ಕೆ ನನ್ನ ಹತ್ರ ಸಾಲ್ತಾ ಇಲ್ಲ. ಹಾಗಾಗಿ ಎರಡೇ ತಳಿ, ಎರಡೇ ಜಾತಿದು ಮಾಡೋದು ನಾನು. SAS1 ಜಾತಿದು ಪ್ರಥಮ ಸ್ಥಾನದಲ್ಲಿರ್ತಕ್ಕಂಥದ್ದು. ಎರಡನೇ ತಳಿ ಬಂದ್ಬಿಟ್ಟು ಮೋಹಿತ್ ನಗರ ಅಂತಂದೇಳಿ. ಇವು ಎರಡೇ ತಳಿಯ ಅಡಿಕೆ ಸಸ್ಯಗಳನ್ನು ಮಾಡೋದ್ರಿಂದ ನನಗೆ ಒಂದು 3 ತಿಂಗಳು ಮುಂಚಿತವಾಗಿ ಹೇಳಿದ್ರೆ ಮಾತ್ರ ನಾನು ಸಸಿಗಳನ್ನು ಕೊಡಲಿಕ್ಕೆ ಸಾಧ್ಯ. ಅದ್ರ ಮುಂಚಿತವಾಗಿ ಇವತ್ತೇ ಸೊಸೆ ಬೇಕು ನನಗೆ ಅಂತಂದರೆ ನನ್ನ ಹತ್ರ ಸಿಗೋದು ಕಷ್ಟ ಆಗ್ತದೆ. ಹಾಗಾಗಿ ಈ ಒಂದು ಸಣ್ಣ ತುಂಬ ನರ್ಸರಿ ಅವರು ನನಗೆ ಕಾಲ್ ಮಾಡಿ ನನಗೆ 10,000 ಆರ್ಡರ್ ಬೇಕಾಗಿದೆ, 20,000 ಆರ್ಡರ್ ಬೇಕಾಗಿದೆ, ಇದು ನರ್ಸರಿ ಅವ್ರಿಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಹತ್ರ ಅಷ್ಟಷ್ಟು ಸಸ್ಯಗಳು ಸಿಗೋದಿಲ್ಲ. ಯಾಕಂತ ಹೇಳಿದರೆ ತಳಿ ಆಯ್ಕೆ ಆಗಿರೋದ್ರಿಂದ ತಳಿನೇ ಬೇಕು ನನಗೆ, ಇಂಥದೇ ಸೊಸೆ ಬೇಕು ಅಂತ ಹೇಳಿ ಕೇಳಿದಾಗ ನರ್ಸರಿ ಅವರು 5,000, 10,000, 15,000ಕ್ಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ನನಗೆ ಅಷ್ಟೊಂದು ಸೊಸೆಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ರೈತರಿಗೆ ನೇರವಾಗಿ ಈ ಸೊಸೆಯನ್ನು ನಾನು ಕೊಡಬಲ್ಲೆ. ಅದು ಈ ವರ್ಷದಿಂದ ಇಲ್ಲಿವರೆಗೂ ನಾನು 1 kg ಮತ್ತು 5 kgವರೆಗೂ ಅಷ್ಟೇ ಮಾಡಿಸ್ತಿದ್ದೆ. ಇನ್ನು ಮುಂದೆ 1 kg ಕೂಡ ಪಾಕೆಟ್ ಸಿಗುತ್ತೆ, 3 kgದು ಕೂಡ ಪಾಕೆಟ್ ಸಿಗುತ್ತೆ, 5 kgದು ಕೂಡ ಪಾಕೆಟ್ ಸಿಗುತ್ತೆ. ಎಷ್ಟು ಮಾಡಿಸ್ತೇನೆ ಅಂದರೆ ನಾನು ಒಂದು ವರ್ಷಕ್ಕೆ ಒಂದು 25,000ರಿಂದ 30,000 ಸೊಸೆಗಳನ್ನು ಮಾತ್ರ ಮಾಡಿಸ್ತೇನೆ. ಅದ್ರ ಮುಂದೆ ನನ್ನಿಂದ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ನರ್ಸರಿ ಅವ್ರು ಕೇಳುವಾಗ ನನ್ನ ಹತ್ರ 5-10 ಸಾವಿರ ಸೊಸೆಯನ್ನು ಅವ್ರಿಗೆ ಏಕಕಾಲಕ್ಕೆ ಕೊಡ್ಲಿಕ್ಕೆ ಆಗೋದಿಲ್ಲ. ರೈತರಿಗೋಸ್ಕರ ಅಷ್ಟೇ. ಇಲ್ಲಿ ಇರ್ತಕ್ಕಂಥ 5 ತಳಿ ಅಡಿಕೆಯಲ್ಲಿ ಯಾವ ತಳಿ ಉತ್ತಮ ಐತಿ ಅಂತ ನಾನು ಇವಾಗಲೇ ಹೇಳಿದ್ದೀನಿ. SAS1 ತಳಿನೋ ಅಥವಾ ಮೋಹಿತ್ ನಗರನೋ ಅಥವಾ ದಾವಣಗೆರೆ ಮತ್ತು ಚನ್ನಗಿರಿ ಅಡಿಕೆನೋ ಅಥವಾ ತೀರ್ಥಹಳ್ಳಿ ಅಡಿಕೆನೋ ಅಥವಾ ಸಾಗರ ಶಿವಮೊಗ್ಗದ ಅಡಿಕೆನೋ, ಇವು 5 ತಳಿಯ ಅಡಿಕೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ತಳಿ ಅಂದ್ರೆ SAS1. ಆದರೆ ಅದು ಚಾಲಿ ಅಡಿಕೆ, ಕೆಂಪು ಅಡಿಕೆಗೆ 80% ಮೀಸಲಾಗಿರೋದ್ರಿಂದ, ಆಮೇಲೆ ಮಿಷನ್ ಇಲ್ಲದೆ ಇರೋದ್ರಿಂದ ಅದನ್ನು ಸುಲಿಲಿಕ್ಕೆ, ಕೆಂಪು ಅಡಿಕೆ ಮಾಡಲಿಕ್ಕೆ ಮಿಷನ್ ಕಟಿಂಗಿಗೆ ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಈ ತಳಿಕ್ಕಿಂತ ಇದು ಬೆಳೆಯಲ್ಲಿ ಉತ್ತಮವಾಗಿದೆ. ಬಟ್ ಈ ತಳಿಗಿಂತ ಈ ಮೋಹಿತ್ ನಗರ ಅಡಿಕೆ ಇದೆ ಅಲ್ವಾ, ಕೆಂಪು ಅಡಿಕೆಗೆ ಮಿಷನ್ ಕಟಿಂಗಿಗೆ ಬಹಳ ಚೆನ್ನಾಗಿ ಬರುತ್ತೆ, ಇಳುವರಿನೂ ಸಹ ಚೆನ್ನಾಗಿದೆ, ಬಯಲು ಮತ್ತು ಮೈದಾನ ಪ್ರದೇಶಕ್ಕೂ ಸಿಕ್ಕಾಬಟ್ಟೆ ಇಳುವರಿ ಕೊಡುತ್ತೆ. ಹಾಗಾಗಿ ಈ ತಳಿ ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಮೋಹಿತ್ ನಗರ ತಳಿ ಇದೆಯಲ್ಲ, ನಮ್ಮ ರೈತರಿಗೆ ಬಹಳ ಉತ್ತಮವಾಗಿದೆ.
ಈ ತಳಿಯ ಅಡಿಕೆ ಗಿಡಗಳು ಸಹ ಸಿಗುತ್ತವೆ ನನ್ನ ಹತ್ರ. ಮೋಹಿತ್ ನಗರ ತಳಿಯ ಅಡಿಕೆಗಳು ಗಿಡಗಳು ಸಹ ಸಿಗುತ್ತವೆ. SAS1 ತಳಿಯ ಅಡಿಕೆ ಗಿಡಗಳು ಸಹ ಸಿಗುತ್ತವೆ. ನಿಮಗೆ ರೈತರಿಗೆ ಯಾವುದು ಉತ್ತಮವಾಗಿದೆ ಅನ್ನೋದನ್ನು ನೀವು ನನಗೆ ಕಾಲ್ ಮಾಡಿದರೆ ನಾನು ಡೀಟೇಲ್ಸ್ ಆಗಿ ಹೇಳಬಲ್ಲೆ. ನಿಮಗೆ ಯಾವ ಏರಿಯಾಕ್ಕೆ ಯಾವ ಸೂಕ್ತ ಆಗ್ತದೆ ಅಂತಂದು ಸಹ ನಾನು ಹೇಳಿ ಸೊಸೆಗಳನ್ನು ಕೊಡ್ತೇನೆ ನಾನು. ಇದು 5 ಎಕರೆ ನಮ್ಮದೇ ತೋಟ, ಮೋಹಿತ್ ನಗರ ಅಡಿಕೆ ಸೊಸೆ ಇರ್ತಕ್ಕಂಥ ತೋಟ ಇದು. ಪ್ರತಿ ವರ್ಷನೂ ನಾವು ಈ 5 ಎಕರೆಗೆ 500 ಕ್ವಿಂಟಲ್ ಹಸೆಕಾಯಿ ಮೇಲೆ ಅಡಿಕೆಯನ್ನು ಕೆಡಕ್ತಾ ಇದ್ದೇವೆ ಪ್ರತಿ ವರ್ಷನೂ. ಯಾಕಪ್ಪ ಅಂದರೆ ತಳಿಗಳ ಆಯ್ಕೆ ಇಂಪಾರ್ಟೆಂಟ್ ಆಗಿರೋದ್ರಿಂದ ಅತಿ ಹೆಚ್ಚು ಇಳುವರಿ ಕೂಡ ಬರ್ತಾ ಇದೆ. ಹಾಗಾಗಿ ಪ್ರತಿ ಸತಿನೂ ಒಂದು ದಿವ್ಸಕ್ಕೆ ಒಂದು ಲೋಡ್ ಅಂತಂದೇಳಿ ಅಡಿಕೆ ಕೆಡಗಿದ್ರು ನಾವು ಪ್ರತಿ ಸತಿ ಅಡಿಕೆ ಕೆಡಗಿದಾಗೂ ಇಂಥದ್ದೊಂದು 3-3.5 ಗಾಡಿಯಷ್ಟು ಅಡಿಕೆ ಕೆಡಕ್ತೇವೆ. ಸುಮಾರು 3 ಕೊಯ್ಲಿಗೆ 3 ರಿಂದ 4 ಕೊಯ್ಲು ಅಡಿಕೆ ಕೆಡಕ್ತೇವೆ ನಾವು ಇದನ್ನು. ನಮ್ದೊಂದು 500 ಕ್ವಿಂಟಲ್ ಮೇಲೆ ಅಡಿಕೆ ಬರ್ತದೆ. ನನ್ನ ಫ್ರೆಂಡ್ ರವಿ ಅಂತಂದೇಳಿ shikaripura ತಾಲೂಕಿನವನು, ಅವನಿಗೆ ಅಡಿಕೆ ಸೊಸೆ ಬೇಕಾಗಿತ್ತು, ಅಲ್ಲಿಂದ ಬಂದಿದ್ದಾನೆ. 5 ವೆರೈಟಿ ಇಟ್ಟಿದ್ದೇನೆ. SAS1 ಅಂತಂದ್ರವಿ, ಇದು SAS1 ತಳಿ ಅಂತಂದೇಳಿ, ಇದು ಮೋಹಿತ್ ನಗರ ಅಂತಂದೇಳಿ, ಇದು ಸಾಗರ ತಳಿ, ಇದು ಚನ್ನಗಿರಿ ತಳಿ, ಇದು ಬಂದ್ಬಿಟ್ಟು ತೀರ್ಥಹಳ್ಳಿ ತಳಿ.
ಹಾಂ, ಓಕೆ ಓಕೆ, ಹೌದು ಹೌದು. ಹ್ಞೂ,
ಈ 5 ತಳಿಯಲ್ಲಿ ನಿನಗೆ ಯಾವ್ದು ಇಂಟ್ರೆಸ್ಟ್ ಇದೆ ಒಂದೊಂದ ಗೊನೆ ನೀನು ಚೆಕ್ ಮಾಡ್ಬೋದು. 5 ತರದ್ದು ವೆರೈಟಿ ಗೊನೆ ಇಟ್ಟಿದ್ದೇನೆ ನಾನಿಲ್ಲಿ.
ಹಾಂ ಹಾಂ ಹಾಂ
ನಿನಗೆ ಯಾವ್ದು ಇಷ್ಟ ಆಗ್ತದೋ ಆ ಗೊನೆ ನೀನು ಚೆಕ್ ಮಾಡಿ ಈ ತಳಿದ ಅಡಿಕೆ ಕೊಡೋ ಅಂದ್ರೆ ನಾನು ಆ ತಳಿದ ಅಡಿಕೆ ಸಸಿ ಕೊಡಬಲ್ಲೆ. ನನ್ನ ಹತ್ರ ಈಗಿರೋದು ಅಡಿಕೆ ಸೊಸೆ 2, ಒಂದು SAS1 ತಳಿದ ಅಡಿಕೆ ಸೊಸೆ ಇದೆ, ಇನ್ನೊಂದು ಮೋಹಿತ್ ನಗರ ತಳಿದ ಅಡಿಕೆ ಸೊಸೆ ಇದೆ.
ಓಕೆ, ಹಾಂ
ನಿನಗೆ ಯಾವ ತಳಿ ಇಷ್ಟ ಇದರಲ್ಲಿ ನೋಡಿ, ಗೊನೆ ಎತ್ತಿ ಚೆಕ್ ಮಾಡು, ಯಾವ್ದು ಹೈಯೆಸ್ಟ್ ಇದೆ ಆ ತಳಿಯನ್ನು ನನಗೆ ಕೊಡು ಅಂತ ಹೇಳ್ಬೋದು.
ಹಾಂ. ಅದು SAS1 ಅಲ್ಲ?
ಇದು SAS1 ಅಪ್ಪಿ, ಅದು ಮೋಹಿತ್ ನಗರ.
SAS1. ಮೋಹಿತ್ ನಗರನ?
ಮೋಹಿತ್ ನಗರ.
ಮೋಹಿತ್ ನಗರನ? ಇದೇ ಚೆನ್ನಾಗಿದೆ, ಇದೇ ಇರಲಿ ನಮಗೆ, ಇದರಲ್ಲೇ ಕೊಡ್ರಿ, ಇದರಲ್ಲೇ ಬೇಕು.
ಇದರಲ್ಲೇ ಬೇಕಾ? ಆಯ್ತಪ್ಪಿ, ಖಂಡಿತ ಖಂಡಿತ.
ಹ್ಞೂ, Okay okay.
ನಿಮ್ಮ ಹೆಸರಣ್ಣ?
ರಘು.
ರಘು ಅಂತಂದು. ದೇವ್ರು ಒಳ್ಳೇದು ಮಾಡಲಿ. ರಘು ಅನ್ನೋರಿಗೆ ಮೋಹಿತ್ ನಗರದ ಗೊನೆನೇ ಇಷ್ಟ ಆಗಿದೆ, ಅದೇ ಬೇಕಂತವ್ರಿಗೆ ಖಂಡಿತವಾಗ್ಲೂ ಅದೇ ಸಸಿ ಕೊಡ್ತೇನೆ ನಾನು. ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಾವ ಊರು ಅಣ್ಣಾರ್ದ?
ನಮ್ದು ಇಲ್ಲೇ shikaripura taluk ಕಪ್ನಳ್ಳಿ ಅಂತ.
ಹಾಂ, ಈ ಅಡಿಕೆ ಸಸಿ ಒಯ್ಯಕ್ಕೆ ಕಾರಣ ಏನಣ್ಣ?
ಶೆಟ್ಟಳ್ಳಿ ಅಂತ ಹೇಳ್ಬೇಕು.
ನಿಮ್ದು ಎಷ್ಟು ಎಕರೆ ತೋಟ ಐತಿ? ನೀವು ಈ ಅಡಿಕೆ ಸಸಿನ ಯಾವ ಉದ್ದೇಶಕ್ಕೆ ತಗೊ ಹೊಂಟೀರಿ? ಏನು ನಿಮ್ಮಲ್ಲಿ ಅಡಿಕೆ ತೋಟಕ್ಕೂ ಈ ಅಡಿಕೆ ತೋಟಕ್ಕೂ?
ನಮ್ಮದು ಒಂದು 25 ಎಕರೆ ತೋಟ ಐತಿ.
ಹಾಂ
ಏನೋ ಇದು ತಳಿ ಮೊಯ್ದು ತಳಿ ಅಲ್ಲ, ಮೊಯ್ದು ತಳಿ ಅಂತ ಹೇಳಿ ಇದು ಭಾಳ ಚೆನ್ನಾಗಿ ಬರ್ತೈತೆ ಅಂತ ಹೇಳಿ ತಗೊಂತಾ ಇದ್ವಿ.
ಹಾಂ ಅಲ್ಲ, ನೀವು ತೋಟ ಬಂದು ನೋಡಿದ್ರೆ ಏನು ಹಂಗ ತಗೊ ಹೊಂಟೀರಿ?
ತೋಟ ಬಂದು ನೋಡಿದ್ವಿ ನಿನ್ನೆ ಬಂದು.
ಹಾಂ, ನಿಮ್ಮ ಅಡಿಕೆ ತೋಟಕ್ಕೂ ಈ ಅಡಿಕೆ ತೋಟಕ್ಕೂ ಏನು ಡಿಫ್ರೆನ್ಸ್ ಇತ್ತಣ್ಣ?
ನಮ್ಮ ಅಡಿಕೆ ತೋಟಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಕಾಣ್ತೈತೆ, ಹಂಗೆ ತಗೊಂಡು ಹೋಗ್ತಾ ಇದೆ.
ಯಾವ ವಿಚಾರದಾಗಣ? ವೇಟ್ ತೂಕದಲ್ಲ, ತೂಕದಾಗ ಅಂದ್ರೆ ಗೊನೆ ಲೆಕ್ಕದಲ್ಲ, ಕ್ವಿಂಟಲ್ ಲೆಕ್ಕದಲ್ಲ, ಹಸಿಯ ಕಾಯಿಲೆ ಗೊನೆ ನಿಮ್ಮದು ಎಷ್ಟು ಬರ್ತದೆ?
ತೂಕದಾಗ ಗೊನೆ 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 ಲೆಕ್ಕದಾಗ
ಈಗ ಈ ಮರದ ಗೊನೆ ಎಷ್ಟು ಬರ್ತಾ ಐತಣ್ಣ ನಿಮ್ಮದು? ಒಂದು ಗೊನೆ ಈಗ ಅಡಿಕೆ ತೋಟ ಸಾಗರದ್ದು ಶಿವಮೊಗ್ಗದ್ದು ತಳಿ ಇದೆಯಲ್ಲ, ಅದು ಒಂದು ಗೊನೆ ಎಷ್ಟು ಬರ್ತಾ ಇದೆ ವೇಟ್
ಈ ಅದೊಂದು 10 kg ಬರ್ತೈತಿ ಲಾಸ್ಟ್ ಫೈನಲ್ 10-12 kg.
ಲಾಸ್ಟ್ ಫೈನಲ್? ಇದು ಎಷ್ಟು ಬರ್ಬೋದಣ್ಣ ಅಂದಾಜು?
ಅದೇ ಇದು 20 kg ಲೆಕ್ಕಕ್ಕೆ ಹೇಳ್ತಾ ಇದ್ದೀರಿ.
ಹಾಂ, 15ರಿಂದ 20 kg ಬರುತ್ತೆ ಅಂತ ನಾವು ಹೇಳ್ತಾ ಇದ್ದೇವೆ.
ಹಾಂ ಹಾಂ, ನಂಬಿಕೆಗೆ ಈಗ ತಗೊ ಹೊಂಟಾವಲ್ಲ, ಗೊನೆ ನೋಡಿದ್ದೇವೆ, ಹ್ಞೂ ತಗೊಂಟೇವೆ.
ನಿಮಗೆ ನಂಬಿಕೆಗೆ ಈ ಗೊನೆ ನೋಡಿದಿರ ನೀವು? ಗೊನೆ ನೋಡಿದಿರಾ? ನೋಡಿ ಚೆಕ್ ಮಾಡೇ ತಗೊಂತೀರಾ?
ಪುಟ್ಟಣ್ಣರ್ ಅಂತಂದೇಳಿ ಇವ್ರ ಹೆಸರು ಬಂದ್ಬಿಟ್ಟು
ಹ್ಞೂ. ಹನುಮಂತಣ್ಣ, ಹನುಮಂತಣ್ಣ.
ಹನುಮಂತಣ್ಣ ಅಂತಂದೇಳಿ. ಯಾವ ಊರು ಹೇಳ್ರಿ ನಿಮ್ದು?
ಶೆಟ್ಟಿಹಳ್ಳಿ.
ಶೆಟ್ಟಿಹಳ್ಳಿ, shikaripura taluk ಶೆಟ್ಟಿಹಳ್ಳಿ ಗೌಡ್ರು ಅಂತಂದೇಳಿ. ಅವ್ರದ್ದು 30 ಎಕರೆ ಅಡಿಕೆ ತೋಟ ಇದೆ. ಅವ್ರದ್ದು 30 ಎಕರೆ ಅಡಿಕೆ ತೋಟನು Shivamoga ಸಾಗರ ತಳಿಯ ಅಡಿಕೆ ತೋಟವನ್ನು ಮಾಡಿದ್ದಾರೆ. ಅವರಲ್ಲಿ ಬರ್ತಕ್ಕಂಥ ಅಡಿಕೆ ಗೊನಿಗೂ ಈ ತೋಟದಲ್ಲಿ ಇರ್ತಕ್ಕಂಥ ಅಡಿಕೆ ಗೊನಿಗೂ ಡಿಫ್ರೆನ್ಸ್ ನೋಡಿದಾರೆ ಅವರು. ಅವರಲ್ಲಿ ಬರ್ತಕ್ಕಂಥ ಅಡಿಕೆ ಗೊನಿಗಳು ಬಂದ್ಬಿಟ್ಟು 8ರಿಂದ 10 ಕೆಜಿ, ಭಾಳ ಅಂದ್ರೆ 10-12 ಕೆಜಿ ತೂಗ್ತಾ ಇದೆ ಅಂತೆ. ನಮ್ಮ ತೋಟಕ್ಕೆ ಬಂದು ಅವ್ರು ವಿಸಿಟ್ ಮಾಡಿದಾಗ 15ರಿಂದ 20 ಕೆಜಿ ಒಂದು ಗೊನೆ ತೂಗ್ತಾ ಇರೋ ಕಾರಣ ಅವ್ರು 30 ಎಕರೆ ಅಡಿಕೆ ತೋಟ ಇಟ್ಕೊಂಡು ವರ್ಷ 20,000 ಅಡಿಕೆ ಸೊಸೆ ಮಾಡಿದ್ರು ಕೂಡ ನಿಮ್ದು ಅಡಿಕೆ ಸೊಸೆ ಬೇಕು ನನಗೆ ಅಂತಂದೇಳಿ ತಗೊಂಡಿದ್ದಾರೆ. ನಿಮ್ಮ ಹೆಸರೇನಣ್ಣ?
ಮುನಿಯಪ್ಪ.
ಮುನಿಯಪ್ಪ. ನಿಮಗೆ ಎಷ್ಟು ಸಾವಿರ ಗಿಡ ಬೇಕಣ್ಣ?
2000.
2000. ಕಾರಣ ಏನು? ನಿಮಗೆ ಯಾಕೆ ಬೇಕು ಇದೇ ಸೊಸಿನೇ ಯಾಕೆ ಬೇಕು ನಿಮಗೆ?
ಕಾರಣ ಕಾರಣ ಅಂದರೆ ಇದು ಬೇರೆ ತಳಿ ಆದ್ದರಿಂದ ನಮಗೆ ಸಸಿ 2000 ಬೇಕು.
ನೀವು ಗೌಡ್ರಿಗೆ ಹೇರಕ್ ಬಂದಿದ್ರಿ, ನೀವು ಬಂದಿದ್ರಿ, ನಿಮ್ಮ ಸ್ವಂತ ಮನೆಗೂ ಕೂಡ ಇದೇ ತಳಿ ಸೊಸಿಗಳೇ 2000 ಸೊಸೆ ಬೇಕಾ?
ಗೌಡ್ರಿಗೆ ಏರಕ್ಕೆ ಬಂದವ ನಾವು. ಸ್ವಂತ ಸ್ವಂತ ಮನೆಗೆ ನಮಗೆ 2000 ಸಸಿ ಬೇಕು.
ಬೇಕಾ? ಸರಿ, ಖಂಡಿತ ಅಣ್ಣ, ಖಂಡಿತ ಕೂಡ.